Nithya jeevanaಗೆ ಸ್ವಾಗತ. ನಾನು ಸರ್ವೋಜನ ಸುಖಿನೋ ಭವತು. ಇವತ್ತು ನನಗೆ ನಾನು ಸುಮಾರು ವರ್ಷ ಒಂದು 16-20 ವರ್ಷದವರೆಗೂ ನಾನು ಕೆಲಸ ಮಾಡಿರೋದ್ರಿಂದ ತುಂಬಾ ಜನ ನನಗೆ ಪರಿಚಯ ಮತ್ತೆ ಫ್ರೆಂಡ್ಸ್ ತುಂಬಾ ಇದ್ದಾರೆ. ಸ್ಕೂಲ್ ಫ್ರೆಂಡ್ಸ್ ಇದ್ದಾರೆ, ಹಾಗೆ ಇವಾಗ ಈ ಕೆಲಸದಲ್ಲಿ ಒಡನಾಟದಲ್ಲಿ ಆ ಫ್ರೆಂಡ್ಸು ತುಂಬಾ ಇದ್ದಾರೆ. ಈಗಿನ ಹೆಣ್ಮಕ್ಳು ಮದ್ವೆ ಮಾಡದೆ ಭಯ ಪಡ್ತಿದ್ದಾರೆ ಜನಗಳು. ಇವಾಗಿನ ಹೆಣ್ಮಕ್ಳು ಮಾತೆತ್ತಿದ್ರೆ ಡ್ರೈವರ್ಸು, ಏನು ಮಾತಾಡಂಗಿಲ್ಲ, ಏನು ಬಿಡಂಗಿಲ್ಲ. ಅವ್ರ ಮನೆ ಕೆಲವ್ರು ಮಾತ್ರ, ಕೆಲವರು ನಮ್ಗೆ ಮಾನ ಮರ್ಯಾದೆನೇ ಮೇಯ್ನು, ನಮ್ಮ ಹೆಣ್ಮಕ್ಳು ಚೆನ್ನಾಗಿ ಬಾಳ್ಬೇಕು ಅನ್ನೋ ಉದ್ದೇಶದಿಂದ ಎಷ್ಟೆಲ್ಲ ಅವ್ರದ್ದು ಜಮೀನುಗಳು ಒಡವೆಗಳು ಎಲ್ಲನೂ ಕಳ್ಕೊಂಡು ನನ್ ಮಗಳು ಚೆನ್ನಾಗಿರ್ಲಿ ಅಂತ ಮಾಡ್ತಾರೆ. ಕೆಲವ್ರಂತೂ ಏನೇನು ಇಲ್ದಿರ ಇರೋರಂತವ್ರೇನೆ ಸ್ವಲ್ಪ ಹೋದ್ರೆ ಹೋಗ್ಲಿ ಬಿಡು, ಏನೋ ಅಷ್ಟೋ ಇಷ್ಟೋ ಕಿತ್ಕೊಂಡು ನಾವು ಇದ್ ಮಾಡ್ಕೊಳ್ಳೋಣ ಅನ್ನೋ ಮನಸ್ಥಿತಿಯವರು ತುಂಬಾ ಜನ ಇದ್ದಾರೆ ಇವಾಗ. ಈಗ ಏನಾಗಿದೆ ಅಂದ್ರೆ ನನ್ಗೆ ತುಂಬಾ ಗೊತ್ತಿರೋರವ್ರು, ಹಂಗಾಗಿ ಅವರು ಇಬ್ರುನು ಒಬ್ರು ಮದ್ವೆ ಮಾಡಿದ್ದಾರೆ, ಇನ್ನೊಬ್ರು ನೋಡ್ತಾ ಇದ್ದಾರೆ. ಅವ್ರು ಹೇಳೋ ಪ್ರಕಾರ ಏನಕ್ಕೆ ಮಾಡ್ಬಿಟ್ಟಿದ್ದಾರೆ ಮದ್ವೆ ಮಾಡಿ, ಪಾಪ ಅವರು ತುಂಬಾ ಬಡವರೇ, ಅವರು ಹಣ್ಣನ್ನ ವ್ಯಾಪಾರ ಮಾಡ್ತಾರೆ. ಅವರು ಇಷ್ಟಪಟ್ಟು ಮದ್ವೆ ಮಾಡ್ಕೊ ಬಂದಿದ್ದ ಹುಡ್ಗಿನ, ಒಂದ್ ಗಂಡ್ ಮಗು ಆಗಿದೆ ಅಷ್ಟೇ. ಆ ಹುಡ್ಗ ಏನಂತ ಪೋಲಿ ಎಲ್ಲ ಪುಂಡಲ್ಲ, ಒಳ್ಳೆಯವನಲ್ಲ. ಆದ್ರೂನು ಆ ಹುಡ್ಗಿಯನ್ನ ಮೇಲೆ ಅವ್ರ ಅಮ್ಮ, ಹುಡ್ಗಿ ಒಳ್ಳೆಯವಳು, ಅವ್ರ ಅಮ್ಮ ಹೇಳ್ಕೊಟ್ಬಿಟ್ಟು ಡ್ರೈವರ್ಸ್ ಹಾಕ್ಸಿದ್ದಾರೆ. ಆ ಹುಡ್ಗಿ ನಾನು ಬಾಳ್ತೀನಿ ಅಂತ ಅನ್ನತ್ತೆ. ಈ ಹುಡ್ಗ ಸ್ವಲ್ಪ ಇನ್ನೋಸೆಂಟು. ಇವಾಗ ಪೋಲಿ ಪೋಖ್ರಿ ತರ ಅರ್ಧೋಗಿರೋ ಬಟ್ಟೆ ಹಾಕೊಂಡು ಕೂದ್ಲು ಬಿಟ್ಕೊಂಡು ಹೋಗಂತ ಹುಡುಗರನ್ನ ಮಾತ್ರ ಅವಕ್ಕೊಂದು ಮರ್ಯಾದೆ ಇರುತ್ತೆ. ಸೈಲೆಂಟ್ ಆಗಿ ಇನ್ನೋಸೆಂಟ್ ಆಗಿರೋ ಮಕ್ಕಳಿಗೆ ಗೌರವನೇ ಇಲ್ಲ. ಅವ್ರಮ್ಮ ಕೇಳಿದ್ರಂತೆ, ಸಿಗರೇಟ್ ಸೇದ್ಲಿಲ್ಲ ಅಂತ ಅಂದ್ರೆ ಮತ್ತೆ ಕುಡಿಲಿಲ್ಲ ಅಂದ್ರೆ ನೀನ್ ಯಾವ ಸೀಮೆ ಗಂಡಸು ಅಂತ ಕೇಳಿದ್ರಂತೆ ಆ ಹುಡುಗಿಯವರಮ್ಮ ಈ ಹುಡುಗನ. ಅದು ಬೇಸರ ಆಯ್ತು. ಹಂಗೆ ಒಂದೊಂದಕ್ ಒಂದೊಂದಕ್ ಮಾತಿಗೆ ಜಗಳ ಬಂದು ಆ ಮಗುನ ಕರ್ಕೊಂಡೋಗಿ ಇವಾಗ ಅವ್ರು ಕೇಸ್ ಹಾಕಿದ್ದಾರೆ, ಕೇಸ್ ನಡೀತಾ ಇದೆ. ಇವಾಗ ಮದ್ವೆ ಮಾಡಿ ಕೊಟ್ಮೇಲೆ ಆ ಹುಡ್ಗಿಗೂನು ಮತ್ತೆ ಆ ಹುಡ್ಗನ್ಗೂ ಮಾತ್ರ ಸಂಬಂಧ, ಅಮ್ಮಂದು ಸಂಬಂಧ ಏನಿದೆ ಇದ್ರಲ್ಲಿ, ಅವ್ರ ಮಧ್ಯದಲ್ಲಿ ಸಂಬಂಧ ಕಳೆದೋಗಕ್ ನಾನು ಹೇಳ್ತಾ ಇಲ್ಲ, ಈ ತರ ಜಗಳ ಕಲೆ ತಂದಿಡೋದ್ರಲ್ಲಿ ನಾನು ಹೇಳ್ತಾ ಇದ್ದೀನಿ. ಅವಾಗ ಗಂಡ್ ಮಕ್ಕಳನ್ನ ಕುಡುಕರ್ನ ಪೊರ್ಕಿಗಳ್ನ ಮಾಡಕ್ಕೆ ನಮ್ಮ ಕೆಲವು ಹೆಂಗಸರು ನಿಂತಿದಾರ ಅನ್ನೋ ಅಂತ ಬೇಸರ ಆಯ್ತು. ಆಮೇಲೆ ಅವ್ರ ಪಕ್ಕದಲ್ಲಿ ಇನ್ನೊಬ್ರು ಇದ್ದಾರೆ, ಅವರು ನನ್ಗೆ ತುಂಬಾ ಗೊತ್ತಿರೋರೇನೆ. ಮಗನ್ಗೆ 28-29 ವರ್ಷ ಆಗಿದೆ, ಮದ್ವೆ ಮಾಡ್ಬೇಕು. ಅಯ್ಯೋ ನೋಡ್ಬೇಕು ರಾಜೇಶ್ವರಿ, ಏನಕ್ ಮಾಡ್ಬೇಕು, ಈ ವರ್ಷ ಮಾಡಿದ್ರೆ ಬರೋ ವರ್ಷ ಓಡೋಯ್ತಾರೆ. ಒಂದು ಮದ್ವೆ ಮಾಡ್ಬೇಕಂದ್ರೆ ಎಷ್ಟೊಂದು ಖರ್ಚು, ಶ್ರಮಗಳಿರುತ್ತೆ. ಇರೋರ್ಗೇನೋ ಗೊತ್ತಾಗಲ್ಲ ಅದ್ರ ಬೆಲೆ, ಇಲ್ದಿರ ಇರೋರ್ಗೆ ವರ್ಷಾನ್ಗಟ್ಲೆ 6 ತಿಂಗಳಾದ್ರೂ ಅಟ್ಲೀಸ್ಟ್ ಒಂದು ಒಡವೆ ಮಾಡ್ಸಕ್ಕಾಗಿರ್ಬೋದು, ಒಂದು ಚೌಟ್ರಿಗಾಗ್ಬೋದು, ಎಷ್ಟು ಶ್ರಮ ಪಟ್ಟು ನಾವು ಅದನ್ನ ಮದ್ವೆ ಅಂತ ಮಾಡ್ತಾರೆ. ಒಂಥರ ಇವಾಗ ಫಂಕ್ಷನ್ ಆಗ್ಬಿಟ್ಟಿದೆ. ನೆನ್ನೆ ಒಂದ್ ಫಂಕ್ಷನ್ಗೆ ಹೋಗಿದ್ದೆ, ಹೋಗ್ಬಿಟ್ ಬಂದೆ ಅನ್ನೋ ತರ ಹೆಣ್ಮಕ್ಳಿಗೆ ಹಾಡು ಮಾತಾಗ್ಬಿಟ್ಟಿದೆ. ನೆನ್ನೆ ಮದ್ವೆ ಮಾಡ್ಕೊಂಡು 3 ತಿಂಗಳು ಡ್ರೈವರ್ಸ್ ಕೊಡೋದು ಕಾಮನ್ ಆಗ್ಬಿಟ್ಟಿದೆ. ಇಂಥ ಮನಸ್ಥಿತಿ ಇರೋರು ಆ ಅಪ್ಪ ಅಮ್ಮಂದಿರು ಅಷ್ಟೇನೆ ಮದ್ವೆ ಮಾಡ್ಕೊಡಕ್ ಮುಂದಕ್ಕೆ ಹೋಗ್ಬಾರ್ದು. ಒಂದು ಹೆಣ್ಮಕ್ಳುನು ಅಷ್ಟೇ ಮನಸ್ಥಿತಿ. ಇವಾಗ ಲಿಸ್ಟ್ ತಗೊಳ್ತಾರಲ್ಲ, ಮಾತೆತ್ತಿದ್ರೆ ನಿನ್ಗೆ ಎಷ್ಟ್ ಆಸ್ತಿ ಇದೆ, ಅವನಿಗೆ ಆರೋಗ್ಯ ಚೆನ್ನಾಗಿದ್ಯಾ, ಇನ್ನೊಂದ್ ಇದೆಯಾ ಕೇಳೋದಿಲ್ಲ. ಕುಡಿತಾ ಇರ್ಬೇಕು, ಪೊರ್ಕಿಗಳಾಗಿ ರೋಡಲ್ಲಿ ನಿಂತಿರ್ಬೇಕು ಅಂತವ್ರನ್ನ ಇಷ್ಟಪಡ್ತಾರೆ. ಯಾಕಂದ್ರೆ ಅವರು ಪೊರ್ಕಿಗಳ ತರನೇ ಲೈಕ್ ಮಾಡ್ತಾರೆ, ಅದಕ್ಕೋಸ್ಕರ ಅವ್ರ ಆತರ ಇಷ್ಟಪಡ್ತಾರೆ. ಲಿಸ್ಟ್ ಕೊಡ್ತಾರಲ್ಲ, ಅವಾಗೇನೆ ಕೇಳ್ಬೇಕು. ಆಸ್ತಿ, ಸ್ವಂತ ಮನೆ ಇದೆಯಾ, ಗೌರ್ಮೆಂಟ್ ಕೆಲ್ಸ ಇದೆಯಾ? ಎಷ್ಟು ಜನಕ್ಕೆ ಗೌರ್ಮೆಂಟ್ ಕೆಲ್ಸ ಇದೆ? ಎಲ್ಲ ಕಾಂಟ್ರಾಕ್ಟ್ ಬೇಸಿಕ್ ತಗೊಂಡ್ ತಗೊಂಡು ಕೆಲ್ಸಗಳೇ ಇಲ್ಲ ಇವಾಗ. ಗೌರ್ಮೆಂಟ್ ಕೆಲ್ಸ, ಪ್ರೈವೇಟ್ ಕೆಲ್ಸದಲ್ಲಿ ಇರೋರು ಯಾರು ಇಷ್ಟು ದಿನದವರೆಗೂನು ಹೆಂಡತಿ ಮಕ್ಕಳನ್ನ ಸಾಕ್ಲೇ ಇಲ್ವಾ, ಮತ್ತೆ ಅವ್ರ ಮಕ್ಳು ಮರಿನ ಓದಿಸ್ಲೇ ಇಲ್ವಾ ಅವರು, ಅದನ್ನ ಯೋಚನೆ ಮಾಡೋದಿಲ್ಲ. ತಂದೆ ತಾಯಿ ಆಗಿರ್ಬೋದು, ಕೆಲವ್ರು ಮಾತ್ರ, ಎಲ್ಲರಿಗೂ ಅನ್ವಯ ಆಗಲ್ಲ ಇದು. ಹೆಣ್ಮಕ್ಳುನು ಅಷ್ಟೇ, ಅವ್ರ ಏನ್ ಮಾಡ್ಬೇಕು ಅಂದ್ರೆ ಈ ತರ ಮನಸ್ಥಿತಿನ ಇಟ್ಕೊಂಡಿರೋರು ಮದ್ವೆನೆ ಮಾಡ್ಕೋಬಾರ್ದು. ಮೊನ್ನೆ ನಾನು ಒಂದ್ ಫಂಕ್ಷನ್ಗೆ ಹೋಗಿದ್ದೆ. ಆ ಹೆಣ್ಮಕ್ಳು ಫಂಕ್ಷನ್ಗೆ ಅಟೆಂಡ್ ಮಾಡೋದಕ್ಕಿಂತ ಹೆಚ್ಚಾಗಿ ಬರೀ ಫೋಟೋಸ್, ಬರೀ ಫೋಟೋಸ್, ಒಂದು ಎರಡು ಫೋಟೋಸ್ ತಗಂದ್ರೆ ಪರವಾಗಿಲ್ಲ, ಅವ್ರ ಫ್ರೆಂಡ್ಸ್ ಏನೋ ಅಪರೂಪಕ್ಕೆ ಬಂದಿದ್ದಾರೆ, ಅವ್ರ ಜೊತೆ ಖುಷಿ ಪಟ್ಕೊಂಡ್ ತಗೋತಾ ಇದ್ದಾರೆ ಅಂತ ಅನ್ಕೋಬಹುದು. ಒಂದೊಂದ್ ಕಡೆನೂ ಒಂದೊಂದ್ ಹ್ಯಾಂಗಲ್ ಅಲ್ಲಿ ಕುತ್ಕೊಂಡು, ಒಂದೊಂದ್ ಕಡೆನೂ ಒಂದೊಂದ್ ಆಂಗಲ್ ಅಲ್ಲಿ ಕುತ್ಕೊಂಡು ಫೋಟೋ ತೆಗೆಸ್ಕೊಳ್ತಾ ಇದ್ರು. ನನ್ಗ ಅನ್ನಿಸ್ತು ಅವ್ರ ರೀತಿ ನೀತಿ ನೋಡಿದ್ರೆ, ಕೆಲವಂತೂ ಕಾಲೇಜ್ಗೆ ಹೋಗ್ತಾ ಇದ್ರು ಸಹ ಜಡೆ ಹಾಕೊಂಡು ಲಕ್ಷಣವಾಗಿ ತಲೆ ಬಾಚ್ಕೊಂಡು ಒಂದು ಹೂವನ ಇಟ್ಕೊಂಡು ಹೋಗ್ತಾ ಇದ್ರೆ ಅವ್ರಿಗೆ ಒಂಥರ ಆ ಹೆಣ್ಣು ಮಕ್ಕಳಿಗೆ ನಮ್ಮ ಸ್ವಲ್ಪ ಹಿಂದಿನ ಜನರೇಷನ್ ಅವರು ಗೌರವಯುತವಾಗಿ ಪರವಾಗಿಲ್ಲ, ಇದು ಒಳ್ಳೆ ಸಂಪ್ರದಾಯಸ್ಥರ ಮನೆ ಮಗಳು ಅನ್ನೋ ತರ ಅನ್ಸುತ್ತೆ. ಅಂತವ್ರಿಗೆ ಅಲ್ಲಿ ಅವ್ರು ಎಲ್ಲಿ ಕಾಲೇಜಲ್ಲಿ ಹೋಗ್ತಾರ ಅಥವಾ ಕೆಲ್ಸದ ಜಾಗದಲ್ಲಿ ಅಂತವ್ರಿಗೆ ಗೌರವ ಕೊಡಲ್ಲ. ಅಲ್ಲಿರೋರು ಬೇರೆ ಜನ ಎಲ್ಲ ಗೌರವ ಕೊಡ್ತಾರೆ. ಈ ಕೂದ್ಲು ಬಿಟ್ಕೊಂಡು ಅಸಹ್ಯವಾಗಿ ಬಿಹೇವ್ ಮಾಡ್ತಾರಲ್ಲ, ಅಂತವ್ರಿಗೆ ಎಲ್ಲರೂ ಮರ್ಯಾದೆ ಕೊಡೋದು. ಇವಾಗಿನ ಪರಿಸ್ಥಿತಿ ಹಿಂಗಾಗಿದೆ. ಇವಾಗ ಈ ತರಾನೇ ಅನ್ಕಂದ್ರೆ ಮದ್ವೆ ಮಾಡೋದೇ ಬೇಡ ಅಂತ ಅನ್ಕಂದ್ರೆ ಗಂಡ್ ಮಕ್ಕಳನ್ನ ಎತ್ತಿರೋ ಅಂತ ತಂದೆ ತಾಯಿಗಳು ಏನ್ ಮಾಡ್ಬೇಕು? ಇದು ಒಳ್ಳೆ ಮನಸ್ಥಿತಿ ಅಲ್ಲ. ಆದಷ್ಟುನು ಕೆಲವರು ತಂದೆ ತಾಯಿಗಳು ಹೆಣ್ಮಕ್ಳನ್ನ ಒಂದು ತಿದ್ದಿ ತೀಡಿ ಒಂದು ಶಿಲೆನ ಮಾಡಿ ಅವ್ರನ್ನ ಬೇರೆ ಮನೆನ ಬೆಳಗು ಅಂತ ಅಂದ್ಬಿಟ್ಟು ಕಳ್ಸೋ ತರ ತಿಳ್ಕೊಬೇಕು. ಅದೇ ತರ ಗಂಡ್ ಮಕ್ಳು ಕೆಟ್ಟವ್ರು ಇದಾರೆ, ನಾನು ಇಲ್ಲ ಅಂತ ನಾನು ಹೇಳ್ತಿಲ್ಲ, ನಾನು ಯಾರ ಕಡೆಗೂ ಒಬ್ರ ಕಡೆಗೆ ಹೇಳೋದಿಲ್ಲ.
ಪೋಲಿ ಪುಂಡು ಗಂಡ್ ಮಕ್ಳು ಇದಾರೆ. ಆ ಪೋಲಿ ಪುಂಡು ಗಂಡ್ ಮಕ್ಳಿಗೂ ಒಳ್ಳೆ ಹುಡುಗಿದಿರೇ ಸಿಗ್ತಾರೆ. ಈ ಒಳ್ಳೆ ಗಂಡ್ ಮಕ್ಳ ಹಣೆ ಬರನೇ ಇಷ್ಟೋ ಏನೋ ಗೊತ್ತಿಲ್ಲ. ಅದು ಕೇಳೋ ರೀತಿನಲ್ಲೇ ಬೇಸರ ಆಗುತ್ತೆ. ಅವರು ತುಂಬಾ ಜನ, ನಾನ್ ಸುಮಾರು ಹೆಣ್ಣುಗಳು ಕೇಳೋರ್ಗು ಹೋಗು ಇದೀನಿ, ನೋಡೋದಕ್ಕೆ ಹೋಗು ಇದೀನಿ, ಮತ್ತೆ ಹೊಸ್ದಾಗಿ ಫ್ರೆಂಡ್ಸ್ಗಳು ನೋಡ್ತಾ ಇರೋರ್ನು ನಾನು ಕೇಳಿಸ್ಕೊಳ್ತಿದೀನಿ. ಅವರು ಹೋಗಿ ಒಂದೊಂದ್ ಕಡೆನೂ ಹೋಗಿ ಬಂದಾಗ ಹೇಳ್ತಾರೆ, ಅತ್ತೆ ಮಾವ ಇದಾರ, ಮತ್ತೆ ಹುಡುಗನ್ಗೆ ಎಷ್ಟು ಸಂಪಾದನೆ ಇದೆ, ಆಸ್ತಿ ಇದೆಯಾ ಅಂತ ಕೇಳ್ತಾರಲ್ಲ. ಇವ್ರು ಅವ್ರಿಗಿಲ್ಲ ಅಂದ್ರೆ ಏನಾದ್ರು ತೆಗೆದು ಕೊಡ್ತಾರ? ಇವ್ರಿಗೆ ಏನಕ್ಕೆ ಆಸ್ತಿ ಬೇಕಾಗಿದೆ? ಅವ್ರ ಮಗಳನ್ನ ಅವ್ರನ್ ತಾನೇ ದುಡ್ದಿ ಸಾಕ್ತಾನೆ, ಆಸ್ತಿ ತಗೊಂಡ್ ಇವ್ರಿಗೆ ಏನಾಗ್ಬೇಕಾಗಿದೆ? ಹೋಗ್ಲಿ, ಇವ್ರು ತೆಗೆದು ಕೊಡ್ತಾರ ಸ್ವಂತ ಮನೆನ? ಅಥವಾ ಬೇಡ, ಗೌರ್ಮೆಂಟ್ ಸ್ವಂತ ಮನೆ ತೆಕ್ಕೊಡೋದ್ ಬೇಡ, ಇವ್ರು ದುಡ್ಡನ್ನ ಅವರೇ ಕೊಡ್ತಾರೆ, ಹುಡುಗನ್ ಕಡೆಯವರೇ ಕೊಡ್ತಾರೆ. ಹುಡುಗಿ ಕಡೆಯವ್ರ ಕೈಯಲ್ಲಿ ಆಗುತ್ತಾ ಸ್ವಂತ ಗೌರ್ಮೆಂಟ್ ಕೆಲ್ಸನ ಈಸಿ ಕೊಡೋಷ್ಟು ಆಗತ್ತಾ? ಲಂಚ ಬೇಕಾದ್ರೆ ಗಂಡವರೇ ಕೊಡ್ತಾರೆ, ಯಾರೇ ಆಗಿರ್ಬೋದು, ಹುಡುಗನ್ ಕಡೆಯವರೇ ಕೊಡ್ತಾರೆ. ಗೌರ್ಮೆಂಟ್ ಕೆಲ್ಸ ಈಸ್ಕೊಡಕ್ ಇವ್ರ ಕೈಯಲ್ಲಿ ಆಗತ್ತಾ? ಆಗಿನವ್ರೆಲ್ಲಾರು ಹಿರಿಯವ್ರಿಗೆ ಮತ್ತೆ ಅಕ್ಕಪಕ್ಕದವ್ರಿಗೆ, ಅತ್ತೆ ಮಾವನ್ಗೆ, ಗಂಡನ್ಗೆ ಮರ್ಯಾದೆ ಕೊಡ್ರಿ ಅಂತ ಹೇಳಿ ಕಳಿಸ್ತಾ ಇದ್ರು. ನಮ್ಮ ಒಂದು ಪೀಳಿಗೆನಲ್ಲೂ ಅಷ್ಟೇ, 30-35 ವರ್ಷದಲ್ಲೂ ಹಂಗೆ ಹೇಳಿ ಕಳಿಸ್ತಾ ಇದ್ದಿದ್ದು. ಇವಾಗಿನ ಹೆಣ್ಮಕ್ಳಿಗೆ ಹೇಳ್ಕೊಡೋದೇ ಬೇರೆ. ಒಂದು ಸೆಕೆಂಡ್ ಸೆಕೆಂಡ್ಗೂ ಫೋನುಗಳು, ಪ್ರತಿ ಒಂದಕ್ಕೂ, ಒಂದ್ ಕಸ ಗುಡ್ಸೋದಕ್ಕೆ, ಒಂದ್ ಮನೆ, ಪ್ರತಿ ಒಂದಕ್ಕೂ ಫೋನು ಫೋನು ಫೋನು. ಅವರು ಆ ತರ ಹೇಳಿ ಮನಸ್ಥಿತಿನ ಹಾಳು ಮಾಡ್ತಾರೆ. ಇದು ನನ್ಗೆ ಬಹಳ ಬೇಸರ ಆಯ್ತು. ಮೂರು ನಾಲ್ಕು ಜನ ಇವಾಗ ಇದು ಪರಿಸ್ಥಿತಿನಲ್ಲಿ ತುಂಬಾ ಜನ ಇದ್ದಾರೆ, ನನಗೆ ಕ್ಲೋಸ್ ಆಗಿರೋರು ಅನುಭವಿಸ್ತಿದ್ದಾರೆ. ಒಂದ್ ಕಡೆ ಹುಡುಗಿನೇ ಸಿಗ್ತಾ ಇಲ್ಲ, ಒಂದ್ ಕಡೆ ಮಾಡ್ದವ್ರು ಈ ತರ ಕೇಸ್ ಹಾಕೊಂಡ್ ಕೂತಿದ್ದಾರೆ. ಇನ್ನೊಬ್ರು ಮಾಡೋದೇ ಬೇಡ, ಏನಕ್ಕೆ ಸುಮ್ನೆ ಮಾಡ್ಬೇಕು ಇದನ್ನ ಅನುಭವಿಸಕ್ಕೆ ಅಂತ ಅನ್ನೋ ಪರಿಸ್ಥಿತಿ ಆದ್ರೆ ಮುಂದಿನ ಜನರೇಷನ್ ಮತ್ತೆ ಮನಸ್ಥಿತಿ ಹೇಗಾಗ್ಬೇಕು? ತುಂಬಾ ಕಷ್ಟ. ಇವಾಗಿನ ಹೆಣ್ಮಕ್ಳ ಮನಸ್ಥಿತಿನೇ ಸರಿ ಇಲ್ಲ ಕೆಲವ್ರದಂತೂ. ಅವ್ರಿಗೇನಿದ್ರು ಫೋನು ಮತ್ತೆ ಪ್ರಪಂಚ. ಬೆಳಗ್ಗೆಯಿಂದ ಸಂಜೆವರೆಗೂ ಏನ್ ಮಾಡ್ತಾರೆ ಏನೋ ಗೊತ್ತಿಲ್ಲ. ಸಂಜೆ ಆದ್ಮೇಲೆ ಅರ್ಧಂಬರ್ಧ ಬಟ್ಟೆ ಹಾಕೋಬೇಕು, ರೋಡಲ್ಲಿ ಸುತ್ತಾಡ್ಬೇಕು, ಊಟ ಮಾಡ್ಬಿಟ್ಟು ಬಂದ್ ಮಲ್ಕೋಬೇಕು. ಅಷ್ಟು ಸ್ಥಿತಿಗೆ ಮಾತ್ರ ಇವಾಗಿನ ಹೆಣ್ಮಕ್ಳು ಬಂದಿದ್ದಾರೆ. ಮನೆಯಲ್ಲಿ ಒಂದು ಅಡಿಗೆ, ಒಂದು ಸಂಪ್ರದಾಯ, ಸಂಸ್ಕೃತಿ, ಒಂದು ಪೂಜೆ, ವಿಶೇಷವಾದ ಅಡಿಗೆ ಮಾಡೋಣ, ಕಲಿಯೋಣ, ನಮಗ್ ಸಮಯ ಇದ್ದಾಗ ಏನಾದ್ರೂ ಕಲ್ತ್ಕೊಳ್ಳೋಣ ಅನ್ನೋ ಉದ್ದೇಶ ಅಂತೂ ಇಲ್ವೇ ಇಲ್ಲ ಇವಾಗ. ಈ ತರಕ್ ಬಂದಿದೆ ಸ್ನೇಹಿತರೆ, ನಮ್ಮ ಜನದ ಪರಿಸ್ಥಿತಿ ಮತ್ತೆ ಮನಸ್ಸು ಮನ ಈ ತರಕ್ ಬಂದಿದೆ. ನನ್ಗೆ ಇದು ಬಹಳ ಬೇಜಾರಾಯ್ತು. ಯಾರಾದ್ರೂನು ಈ ತರದವ್ರು ಹೆಣ್ಮಕ್ಳನ್ನ ಕೊಡೋರು, ಅವ್ರು ನಿಮ್ಗೆ ಯಾರು ಕೇಳಲ್ಲ ಬಿಡಿ. ಅದಕ್ಕೆ ಆದಷ್ಟು ಈಗ ಯಾರೇನೋ ಹೇಳಕ್ ಹೋದ್ರೆ ನಿಮ್ದು ನೀವು ನೋಡ್ಕೊಳ್ಳಿ, ನಮ್ದೇನು ಅಂತ ಅಂತಾರೆ. ಈ ತರ ಆದ್ರೆ ಹೆಂಗೆ ಇನ್ನು ಮುಂದಿನ ಇದು ಅಂತ ಅನ್ನಿಸೋ ತರ ನನ್ಗೆ ಇದು ಬೇಸರ ಆಯ್ತು. ಅದಕ್ಕೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಯಾರಿಗ್ಯಾರು ಹೇಳಕ್ಕೂ ಆಗೋದಿಲ್ಲ. ಹಂಗಾಗಿ ನಾನು ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಲೈಕ್ ಮಾಡಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.